ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರುಗೆ ಮಾನ್ಯತಾ ಮತ್ತೆ ವೈಶಾಖ ಪ್ಲಾನ್ ಏನು ಅಂತ ಗೊತ್ತಾಯ್ತಾ? ಇಲ್ಲಿ ವೈಶಾಖನೇ ಬಿಚ್ಚಿಟ್ಲಲ್ಲ ಸತ್ಯ, ಹಾಗಿದ್ರೆ ಏನಪ್ಪಾ ಅದು? ಜೊತೆಗೆ ಇಲ್ಲಿ ಕಿಟ್ಟಿನ ನೋಡಿದಂತಹ ದಿಗಂತ್, ಹೊಸ ಹೀರೋ ಎಂಟ್ರಿ ಕೊಟ್ಟಿರೋ ದಿಗಂತ್ ಇಲ್ಲಿ ಕಿಟ್ಟಿನ ನೋಡಿ ನಾನು ನೋಡಿದೀನಿ ಮೊದ್ಲೇ ಅಂತ ಹೇಳ್ಬಿಡ್ತಾನ. ಹೇಳ್ತಿದ್ದಾಗೆ ಇಲ್ಲಿ ವೈಶಾಖ ಮಾನ್ಯತಾಗೆ ಕಿಟ್ಟಿ ಬದುಕಿರಬಹುದಾ ಅನ್ನೋ ಅನುಮಾನ ಸುಳಿಯತ್ತಾ? ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೊಂಡದ್ದೇ ಒಂದು ಆಗ್ತಿರೋದು ಮತ್ತೊಂದು ಅಂತ ಹೇಳ್ಬೋದು. Because ಎಲ್ಲರೂ ಕೂಡ ರಾಮಾಚಾರಿ ಮತ್ತೆ ಚಾರು ಮದುವೆ ಆಗುತ್ತೆ ಅಂತ ಅನ್ಕೊಂಡಿದ್ರೆ ಅಲ್ಲಿ ಮಾನ್ಯತಾ ಬೇರೆದೇ ಪ್ಲಾನ್ ಮಾಡಿದ್ದಾರೆ. ಮಂಜುರಿ ಮಗನ ಕರ್ಸಿದೆ, ಅದ್ರ ಮುಖಾಂತರ ಅವನಿಗೂ ಚಾರುಗೂ ಮದುವೆ ಮಾಡಿಸೋ ಸ್ಕೆಚ್ ಮಾಡಿಸಿದ್ದಾರೆ. ಇಲ್ಲಿ ಮಂಜರಿ ಅವರಂತೂ ತನ್ನ ಮಗನ ಹತ್ರ ಇಲ್ಲಿ ಫೋಟೋ ಮುಂದೆ ನಿಂತ್ಕೊಂಡು ನೋಡ್ತಿದ್ದಾಗೆ, ನೀನ್ ಯಾಕ ಫೋಟೋನ ನೋಡ್ತಿದ್ಯಾ? ಅಸಮಣೆ ಹೇರುವುದು ರಾಮಾಚಾರಿ ಖಂಡಿತ ಸಾಧ್ಯ ಇಲ್ಲ. ಇಲ್ಲಿ ತನಕ ಮದುವೆ ಆಗೋದಕ್ಕೆ ಅವ್ನು ಬಂದಿರ್ಬೋದು, ಆದ್ರೆ ಅಸಮಣೆಯಲ್ಲಿ ಕುತ್ಕೊಳ್ಳೋನು ನೀನೇ ಅಂತ ಹೇಳ್ತಿದ್ದಾರೆ. ಏನ್ ಮಮ್ಮಿ ಹೇಳ್ತಿದ್ಯಾ ನೀನು? ಹಾಗಿದ್ರೆ ಮದ್ವೆ ನಡೆಯೋದಿಲ್ವಾ ಅಂದಾಗ ಖಂಡಿತ ಅವನ ಜೊತೆ ಮದ್ವೆ ನಡೆಯೋದಿಲ್ಲ, ನಿನ್ ಜೊತೆನೆ ಮದ್ವೆ ನಡೆಯೋದು. ನಮ್ಮ ಪ್ಲಾನ್ ಏನು ಹೇಳು? ಜಯಶಂಕರ್ಗೆ ಇರೋದೇ ಒಬ್ಳೆ ಮಗಳು, ಇಡೀ ಆಸ್ತಿ ಅವಳ್ದಾಗತ್ತೆ. ಆಮೇಲೆ ಆಸ್ತಿನ ನೋಡ್ಕೊಂಡು ಆರಾಮಾಗಿ ನೀನು ಬಿಂದಾಸಾಗಿ ನಿನ್ನ ಲೈಫ್ ಲೀಡ್ ಮಾಡ್ಬೋದು ಅಂದಾಗ ಖಂಡಿತ ನಮ್ಮ ನಾವ್ ಅನ್ಕೊಂಡಾಗೆ ಎಲ್ಲ ಆಗತ್ತೆ ಅಲ್ವಾ ಅಂತಿದ್ರೆ ಖಂಡಿತ ಆಗತ್ತೆ, ನೀನೇನು ಯೋಚನೆ ಮಾಡ್ಬೇಡ ದಿಗಂತಂದ ಹೇಳ್ತಿದ್ದಾರೆ. ಆದ್ರೆ ಯಾವಾಗ್ಲೂ ಕೂಡ ನೀನು ಅನುಮಾನ ಬರೋ ಹಾಗೆ ನಡ್ಕೋಬೇಡ ಆಯ್ತಾ ಅಂತ ಹೇಳ್ತಾರೆ. ಆದ್ರೂ ಕೂಡ ಈ ವ್ಯಕ್ತಿನ ನಾನು ಎಲ್ಲೋ ನೋಡಿದೀನಿ ಅಂತ ಹೇಳಿದ್ರೆ, ಎಲ್ಲೋ ನೋಡಿದ್ಯಾ ಅಂದ್ರೆ ಸೋಷಿಯಲ್ ಗಿಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು ಅಷ್ಟೇ ಅಂತ ಅಮ್ಮ ಕಡೆ ಗಣಿಸ್ಬಿಡ್ತಾರೆ. ಆದ್ರೆ ದಿಗಂತ್ ನೋಡಿರೋದು ಕಿಟ್ಟಿನ. ಕಿಟ್ಟಿ ಮತ್ತೆ ರಾಮಾಚಾರಿ ಒಂದೇ ರೀತಿ ಇರೋದ್ರಿಂದಾಗಿ ಇಲ್ಲಿ ರಾಮಾಚಾರಿನ ನೋಡ್ತಿದ್ರೆ ಅವ್ನಿಗೆ ಕಿಟ್ಟಿನ ನೋಡಿದ್ದು ನೆನಪಾಗ್ತದೆ, ಬಟ್ ಕ್ಲಾರಿಟಿ ಸಿಗ್ತಿಲ್ಲ ಎಲ್ಲಿ ನೋಡಿದ್ದೀನಿ ಅಂತ. ಈ ಒಂದು ವಿಷಯ ಏನಾದ್ರೂ ಖಂಡಿತ ಮಾನ್ಯತಾ ವೈಶಾಖ ಅವ್ರಿಗೆ ಗೊತ್ತಾದ್ರೆ ಖಂಡಿತ ಶಾಕ್ ಆಗ್ತಾರೆ. Because ದಾರಿಲಿ ಬರ್ಬೇಕಿದ್ರೆ ಇದೇ ತರ ಇದ್ದ ಅವನು, ನಾನು ಲಿಫ್ಟ್ ಕೊಟ್ಟೆ ಅಂದ್ರೆ ಗೊತ್ತಾಗ್ಬಿಡುತ್ತೆ ಖಂಡಿತ ಕಿಟ್ಟಿ ಬದುಕಿದಾನೆ ಅಂತ. ಬಟ್ ಈಗಲೂ ಕೂಡ ಅವ್ರು ಅನ್ಕೊಂಡಿರೋದು ಕಿಟ್ಟಿ ಹೆಸರಲ್ಲಿ ರಾಮಾಚಾರಿನ ಕಳಿಸಿ ಎನ್ಕೌಂಟರ್ ಮಾಡಿಸಿ ಸಾಯಿಸ್ಬೇಕು ಅಂತ. ಅವರ ಒಂದು ಪ್ಲಾನ್ಗೆ ಖಂಡಿತ ಕಲ್ ಬೀಳುತ್ತೆ. ಬಟ್ ಇನ್ನೂ ಕೂಡ ದಿಗಂತ್ ಯಾವುದೇ ರೀತಿ ರೀತಿ ವಿಷಯನ ಯಾರಿಗೂ ಕೂಡ ಹೇಳಿಲ್ಲ, because ಅವನಿಗೆ ಕ್ಲಾರಿಟಿ ಸಿಗ್ತಿಲ್ಲ ಎಲ್ಲಿ ನೋಡಿದೀನಿ ಇವನ್ನ ಅಂತ. ನಂತರ ಈ ಕಡೆ ಗಂಡನ ಕಡೆಯವ್ರು ಕೂಡ ಬರ್ತಿದ್ದಾರೆ. ಈ ಕಡೆ ರಾಮಾಚಾರಿ ಫ್ಯಾಮಿಲಿ ಬರ್ತಿದ್ದಾಗೆ ಈ ಕಡೆ ಆಲ್ರೆಡಿ ಚಾರು ಫ್ಯಾಮಿಲಿ ಎಲ್ಲ ಕೂಡ ಚೌಟ್ರಿಗೆ ಬಂದಿರತ್ತೆ. ನಂತರ ಈ ಕಡೆ ಮಾನ್ಯತಾ ಮತ್ತೆ ವೈ ಮಂಜುರಿ ಇಬ್ರು ಕೂಡ ಮಾತನಾಡ್ಕೋತಿರ್ತಾರೆ, ಎಲ್ಲ ನಾವ್ ಅನ್ಕೊಂಡಾಗೆ ಆಗತ್ತೆ ಅಲ್ವಾ ಅಂತ. ಖಂಡಿತ ನಾವ್ ಅನ್ಕೊಂಡಾಗೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಮಂಜುರಿ, ನೀನ್ ಈ ರೀತಿ ಡೌಟ್ ಬರುವ ಹಾಗಿದ್ರೆ ಖಂಡಿತ ಎಲ್ಲರೂ ಕೂಡ ಡೌಟ್ ಬರುತ್ತೆ, ನೀನ್ ಯಾಕೆ ಈ ರೀತಿ ಇದೆಯಾ ಅಂತಿದ್ರೆ ನನ್ಗೇನೂ ಇಲ್ಲ, ಎಲ್ಲಾ ರೀತಿ ಅನ್ಕೊಂಡಾಗೆ ಆಗ್ಬಿಟ್ರೆ ಒಳ್ಳೇದು ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಬಟ್ ನೀನ್ ಯಾವುದೇ ಕಾರಣಕ್ಕೂ ಡೌಟ್ ಬರೋ ತರ ನಟ್ಕೋಬೇಡ ಅಂತ ಮಂಜುರಿ ಹೇಳ್ಕೊಡ್ತಾರೆ. ಅಷ್ಟರಲ್ಲಿ ಈ ಕಡೆ ರಾಮಾಚಾರಿ ಫ್ಯಾಮಿಲಿ ಬರ್ತಿರೋದ್ರಿಂದಾಗಿ ಈ ಕಡೆ ಆರತಿ ತೆಗೆದುಕೊಂಡಿದ್ದ ಈ ಕಡೆ ಮಾನ್ಯತಾ ಅವರು ಆರತಿನ ಬೆಳಗ್ತಿದ್ದಾರೆ. ಈ ಕಡೆ ರಾಮಾಚಾರಿ ಓಲ್ಡ್ ಫ್ಯಾಮಿಲಿಗೆ ಹಾರ ಗಿರ ಎಲ್ಲ ಹಾಕಿ ಜೊತೆಗೆ ಇಲ್ಲಿ ಆ ಜೈಶಂಕರ್ ಕೂಡ ಇದ್ದಾರೆ. ನಂತರ ಈ ಕಡೆ ಆ ಇನ್ನೂ ಕೂಡ ರಾಮಾಚಾರಿನ ನೋಡ್ಬೇಕಿತ್ತು ದಿಗಂತ್. ಅಷ್ಟರಲ್ಲಿ ಅವ್ನಿಗೆ ಯಾವ್ದೋ ಫೋನ್ ಬಂತು, ಹಾಗಾಗಿ ಅವನು ಇಲ್ಲಿ ಮತ್ತೆ ರಾಮಾಚಾರಿನ ನೋಡೋಕ್ಕಾಗ್ಲಿಲ್ಲ. ನೇರ ನೇರ ನೋಡಿದಿದ್ರೆ ಖಂಡಿತ ಗೊತ್ತಾಗ್ತಿತ್ತು ಅನ್ಸತ್ತೆ, ನಾನು ಒಬ್ಬ ಇದೇ ತರ ಇರೋ ವ್ಯಕ್ತಿನ ಡ್ರಾಪ್ ಮಾಡಿದೆ ಅಂತಕ್ಕಂಥದ್ದು. ಬಟ್ ಅವನಿಗೂ ಕೂಡ ಅನ್ನಿಸ್ತದೆ, ಮೊದಲು ರಾಮಾಚಾರಿ ಯಾರು ಅನ್ನೋದನ್ನ ನೋಡ್ಬೇಕು, ಅವ್ನು ಹೇಗಿದ್ದಾನೆ, ಅವ್ನ ಬಿಹೇವಿಯರ್ ಏನು ಅಂತ ತಿಳ್ಕೊಂಡ್ರೆ ನೆಕ್ಸ್ಟ್ ನಾನು ಆಟನ ಶುರು ಮಾಡಬಹುದು ಅಂತ. ಇಲ್ಲಿ ಮಂಜುರಿ ಜೊತೆ ಸೇರ್ಕೊಂಡು ಆ ವ್ಯಕ್ತಿ ಕೂಡ ಪ್ಲಾನ್ ಮಾಡ್ತಿದ್ದಾನೆ ಅಂತ ಗೊತ್ತಾಗುತ್ತೆ. ತದನಂತರ ಅವನು ಚಾರು ಜೊತೆ ಚುರ ಕೂಡ ಮಾತನಾಡ್ತಾನೆ, ಚಾರು ಕೂಡ ಮಾತನಾಡ್ತಾಳೆ. ಜೊತೆಗೆ ಚಾರು ಮೇಡಮ್ ಅಂತ ಹುಡುಗ ಕರೆದದಕ್ಕೆ ಚಾರುಗೆ ಇಷ್ಟ ಆಗೋದಿಲ್ಲ. Because Charu madam ಅಂತ ಕರಿಬೇಕಾಗಿರೋದು ಜಸ್ಟ್ ರಾಮಾಚಾರಿ ಒಬ್ಬನೇ ಮಾತ್ರ, ಯಾರು ಕೂಡ ನನ್ನ ಚಾರು ಮೇಡಮ್ ಅಂತ ಕರಿಬಾರ್ದು ಅಂತ. ನೀನ್ ಈಗ್ಲೂ ಕೂಡ ಚಿಕ್ಕದ್ರಲ್ಲಿ ಹೇಗಿದ್ಯೋ ಹಾಗೆ ಇದೆಯಾ ಅಂತ ಹೇಳ್ತಿದ್ದಾನೆ ದಿಗಂತ್ ಕೂಡ. ನಂತರ ಈ ಕಡೆ ದೊಡ್ಡವರ ಆಶೀರ್ವಾದ ತಗೋತಿದ್ದಾಗೆ ಫಾರಿನಲ್ಲಿ ಇದ್ರೂ ಕೂಡ ನೀನು ನಮ್ಮ ಇಂಡಿಯನ್ ಕಲ್ಚರ್ನ ಮರ್ತಿಲ್ಲ ಅಂತ ಜೈಶಂಕರ್ ಅಜ್ಜಿ ತಾತ ಹೇಳ್ತಿದ್ರೆ ಹೇಗ್ ಮರೆಯೋಕಾಗುತ್ತೆ ಅಂತ ದಿಗಂತ್ ಹೇಳ್ತಾನೆ. ಖಂಡಿತವಾಗ್ಲೂ ಇಲ್ಲಿರೋರೇ ಫಾರಿನ್ಗಲ್ಲಿ ಇದ್ದಾಗ ನಡ್ಕೋತಾರೆ, ಬಟ್ ನೀನ್ ಫಾರಿನ್ ಇಂದ ಬಂದು ಈ ರೀತಿ ಇದೆಯಾ ಅಲ್ವಾ, ತುಂಬಾನೇ ಖುಷಿ ಆಯ್ತು ಅಂತ ಅಜ್ಜಿ ತಾತ ಕೂಡ ಹೇಳ್ತಾರೆ. ದಿಗಂತ್ ಬಗ್ಗೆ ಒಳ್ಳೆ ಒಪಿನಿಯನ್ ಮೂಡ್ತಾ ಇದೆ. ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ವೈಶಾಖ ಸಾರಿ ಮಾನ್ಯತಾ ಅವರು ಈ ಕಡೆ ರಾಮಾಚಾರಿ ಫ್ಯಾಮಿಲಿನ ಸ್ವಾಗತಿಸ್ತಿದ್ದಾರೆ, ಆರ್ತಿನ ಬೆಳಗ್ತಿದ್ದಾರೆ. ಇದು ಆರ್ತಿ ಅಂತ ಅನ್ಕೋಬೇಡ, ಇದು ನಿನ್ನ ಕಿಡಿ, ಬೆಂಕಿ ಹಚ್ಚಿರೋ ಕಿಡಿ ನಿನ್ನ ಜೀವನಕ್ಕೆ ಖಂಡಿತ ಇದ್ರಲ್ಲಿ ನೀನು ಉರ್ದೋಗ್ತೀಯ. ಇವತ್ತು ನಿನ್ನ ಮದುವೆ ಆಗತ್ತೆ ಅಂತ ಅನ್ಕೊಂಡಿದ್ಯಾ, ಖಂಡಿತ ಯಾವುದೇ ಕಾರಣಕ್ಕೂ ಇವತ್ತು ನಿನ್ನ ಮದುವೆ ಆಗೋದಿಲ್ಲ, ಇದು ನಿನ್ನ ಕೊನೆ ದಿನ ಆಗತ್ತೆ ಅಂತ ಮನ್ಸಲ್ಲಿ ಅನ್ಕೊಂಡಿದ್ದೆ. ಆರ್ತಿ ತೆಗೆದು ಎಲ್ಲರನ್ನ ಕೂಡ ಒಳಗಡೆ ಕರ್ಕೋತಾರೆ. ತದನಂತರ ಆ ಕಡೆ ಕೃಷ್ಣನ್ಗೆ ತಿಲಕನ ಇಟ್ಟು ನೋಡು, ಅಸ್ತ್ರ ಅಂತಕ್ಕಂಥದ್ದು ಅಧರ್ಮರ ಕೈಲಿದ್ರೆ ಖಂಡಿತ ಅಧರ್ಮ ಗೆಲ್ಲತ್ತೆ, ಧರ್ಮಸ್ಥರ ಕೈಯಲ್ಲಿದ್ರೆ ಖಂಡಿತ ಧರ್ಮ ಗೆಲ್ಲತ್ತೆ. ಹೀಗೆ ಇಲ್ಲಿ ಅರ್ಜುನ ತನ್ನವ್ರನ್ನ ಸಂಬಂಧಿಕರನ್ನೇ ಹೇಗೆ ಬಗ್ಬಡಿಯೋದು ಅಂತ ಯೋಚನೆ ಮಾಡಿದಾಗ ಕೃಷ್ಣ ಅವನಿಗೆ ಬುದ್ಧಿ ಹೇಳಿದ್ರಂತೆ, ಧರ್ಮನ ಕಾಪಾಡೋದಕ್ಕೆ ಏನ್ ಮಾಡೋದು ತಪ್ಪಲ್ಲ ಅಂತ. ಹಾಗೆ ಕೂಡ ನೀನು ಕೂಡ ನಿನ್ನವ್ರ ವಿರುದ್ಧ ಹೋಗೋದು ಏನು ಕೂಡ ತಪ್ಪಲ್ಲ, ನೀನು ಒಳಿತನ್ನ ಮಾಡ್ತಾ ಇದ್ಯಾ ಅಂತ ಹೇಳಿ ಈ ಕಡೆ ನೀನು ಹೋಗೋ ಕೆಲಸ ಜಯವಾಗ್ಲಿ, ನಿನ್ನವ್ರನ್ನ ನೀನು ಕಾಪಾಡ್ಕೋ, ಶ್ರೀರಕ್ಷೆ ಆಗೋ ಅಂತ ಹೇಳಿ ಆ ಇಲ್ಲಿ ಒಂದು ಶ್ರೀರಕ್ಷೆನ ಕೊಟ್ಟು ಹೋರಾಟಕ್ಕೆ ಸಿದ್ಧವಾಗಿ ಯುದ್ಧ ಶುರುವಾಗಿದೆ, ಯುದ್ಧದಲ್ಲಿ ನೀನು ಜಯಶಾಲಿ ಆಗು ಅಂತ ಹೇಳಿ ತಿಲಕನ ಇಟ್ಟು ಗುರುಗಳು ಅಲ್ಲಿ ಕಿಟ್ಟಿನ ಕಳಿಸ್ಕೊಡ್ತಿದ್ದಾರೆ. ಕಿಟ್ಟಿ ಕೂಡ ಈ ಕಡೆನೆ ಬರ್ತಿದ್ದಾರೆ ಮದುವೆ ಮನೆ ಹತ್ತ. ತದನಂತರ ಅಲ್ಲಿ ಮದುವೆ ಮನೆಯಲ್ಲಿ ಚಾರು ಹೋಗ್ತಿದ್ರೆ ವೈಶಾಖ ನೋಡಿದೆ, ಈ ಚಾರು ಬಾಯ್ಲಿ ಅಂತ ಕರೀತಾರೆ. ಏನು ಹೋ ನಿಮ್ಮಮ್ಮ ಆರ್ತಿ ಬೆಳಗ್ಗೆ ಕರ್ಕೊಂಡು ಅನ್ ಮಾತ್ರಕ್ಕೆ ಇಲ್ಲಿ ಮದ್ವೆ ನಡೆದು ಬಿಡುತ್ತೆ, ಮನೆಗೆ ಬಂದ್ಬಿಡ್ಬೋದು ಖುಷಿಯಿಂದ ಅಂತ ಅನ್ಕೊಂತಿದ್ಯಾ? ಯಾವುದೇ ಕಾರಣಕ್ಕೂ ನಿನ್ ಮದ್ವೆ ನಡೆಯುವುದಿಲ್ಲ, ನಿನ್ ಮನೆಗೂ ಕೂಡ ಬರುವುದಿಲ್ಲ ಅಂದಾಗ ಯಾರು ಹೇಳಿದ್ದು? ಮದ್ವೆಗೆ ಮದ್ವೆ ಆಗಿ ನಾನು ಆಲ್ರೆಡಿ ಮದ್ವೆ ಆಗಿದ್ದೀನಿ, ಇದು ನಿನ್ನಂಥವ್ರು ಕೆಲವೊಂದು ಜನ ಇರ್ತಾರಲ್ವಾ, ಅವ್ರಿಗೆ ತೋರಿಸೋದಕ್ಕಷ್ಟೇ ಮದ್ವೆ ಆಗ್ತಿರೋದು. ನಾನು ಯಾವತ್ತಿದ್ರೂ ರಾಮಾಚಾರಿ ಹೆಂಡ್ತಿನ, ಜೊತೆಗೆ ಮನೆಗೆ ಬಂದೇ ಬರ್ತೀನಿ. ಮದ್ವೆ ಆದ್ಮೇಲೆ ಮನೆಗೆ ಬಂದು ಎಷ್ಟೆಲ್ಲ ಆಟ ಆಡಿಸ್ಬೇಕು ನಿನ್ಗೆ, ಎಷ್ಟೆಲ್ಲ ಬುದ್ಧಿ ಕಲಿಸ್ಬೇಕು, ಅದೆಲ್ಲ ಮಾಡ್ಲೇಬೇಕಲ್ವಾ? ಆದ್ಮೇಲೆ ನಾನು ಮನೆಗೆ ಬರ್ಲೇಬೇಕಲ್ವಾ? ಖಂಡಿತ ಬರ್ತೀನಿ. ಹೌದು, ಏನೋ ಆಲ್ರೆಡಿ ನೋವೆಲ್ಲ ಹೊಟ್ಟೋಯ್ತಾ, ಆರಾಮಾಗಿದ್ಯಾ? ಹೋಗು, ಇದನ್ನೆಲ್ಲ ಬಿಟ್ಟು ಸುಮ್ಮನೆ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಮಾಡಿರ್ತಾರೆ, ಹೋಗ್ತೀನಿ, ಗಟ್ಟಿಯಾಗಿರೋ ತಿನ್ಬೇಡ, ಆಮೇಲೆ ದವಡೆ ಅಲ್ಲೂ ಮುರಿದೋಗ್ಬಿಟ್ರೆ ಕಷ್ಟ ಅಂತ ಚೀಟಿಸ್ತಿದ್ದಾಳೆ ಇಲ್ಲಿ ಚಾರು. ಇನ್ನೂ ಕೂಡ ನಿನ್ ಕೊಬ್ಬು ಕಡಿಮೆ ಆಗಿಲ್ವಾ, ನೋಡ್ತಾ ಇರು ಏನಾಗುತ್ತೆ ನಿನ್ ಗತಿ ಮದ್ವೆ ಮುಗಿಯೋದ್ರೊಳಗೆ ಅಂತ ವೈಶಾಖ ಹೇಳ್ತಿದ್ದಾರೆ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಇಲ್ಲಿ ವೈಶಾಖ ಮತ್ತೆ ಮಾನ್ಯತಾ ಇಬ್ರು ಕೂಡ ಮಾತನಾಡ್ಕೋತಿದ್ದಾರೆ. ಆ ತದನಂತರ ಇಲ್ಲಿ ಜೈಶಂಕರ್ ಅವರು ಮತ್ತು ನಾರಾಯಣಾಚಾರ್ಗಳು ಮಾತನಾಡ್ತಿದ್ದಾರೆ. ಇಲ್ಲಿ ಅವರು ವೈಶಾಖ ಮತ್ತೆ ಮಾನ್ಯತಾ ಇಬ್ರು ಕೂಡ ಅವರಿಬ್ರು ಮಾತನಾಡ್ತಿರೋದನ್ನ ಕೇಳಿಸ್ಕೊತಿದ್ದಾರೆ. ಈ ಕಡೆ ಜೈಶಂಕರ್ ಅವರು, ಎಲ್ಲಿ ನಿಮ್ಮ ಮಗ ಕಿಟ್ಟಿ, ಇಬ್ರು ಕೂಡ ಒಂದೇ ರೀತಿ ಇದ್ದಾರಂತೆ ರಾಮಾಚಾರಿ ಕಿಟ್ಟಿ, ನನಗೆ ಇಲ್ಲಿವರೆಗೂ ಕೂಡ ಅವರಿಬ್ರನ್ನ ಒಟ್ಟಿಗೆ ನೋಡೋಕೆ ಆಗ್ಲಿಲ್ಲ, ಒಮ್ಮೆ ಕೂಡ ನಾನು ಅವ್ರನ್ನ ನೋಡಿಲ್ಲ, ಮ ನೋಡ್ಬೇಕು ಅಂತ ಅನ್ಕೊಂಡಾಗೆಲ್ಲ ಏನೇನೋ ಆಗ್ತಿತ್ತು, ಮದ್ವೆಗೆ ಬರ್ತಾರಲ್ವಾ ನೋಡೋಣ ಅಂತ ಅನ್ಕೊಂಡೆ, ಇಲ್ಲೇನು ಮದ್ವೆಗೂ ಕೂಡ ಬಂದಿಲ್ವಲ್ಲ, ಏನಾಯ್ತು ಇಲ್ವೋ ಏನು ಅಂತ ಕೇಳ್ತಿದ್ರೆ, ಹಾಗಲ್ಲ ನನ್ನ ಮಗ ನಂದು ಯಾವ್ದೋ ಒಂದು ಹರಕೆ ಇತ್ತು, ಅದನ್ನ ತೀರ್ಸೋದಕ್ಕೋಸ್ಕರ ಅಯೋಧ್ಯೆಗೆ ಹೋಗಿದ್ದಾನೆ, ನನ್ನ ಮಗ ಕಾಲ್ ಮಾಡಿದ್ನಂತೆ, ಮದ್ವೆಗೆ ಬಂದೇ ಬರ್ತೀನಿ ಅಂತ ಹೇಳ್ದ ಅಂತ ಹೇಳ್ದ, ಖಂಡಿತ ಬರ್ತಾನೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಇದನ್ನ ಕೇಳಿಸ್ಕೊಂಡೆ ವೈಶಾಖ್ ಮತ್ತೆ ಮಾನ್ಯತಾಗೆ ಶಾಕ್ ಆಗುತ್ತೆ. ಈ ಕಡೆ ಮಾನ್ಯತಾ ಅವ್ರಂತೂ ಏನಿದು ಈ ಮುದ್ಕ ಈ ರೀತಿ ಹೇಳ್ತಿದ್ದಾನೆ ಅಂದಾಗ, ಅಯ್ಯೋ ಆ ರಾಮಾಚಾರಿಗೆ ಹೇಳಿರ್ತಾರೆ ಬರ್ತಾನ ಇಲ್ವಾ ಬರ್ತಾನ ಇಲ್ವಾ ಅಂತ ಕೆಣಕ್ತಿರ್ತಾರೆ. ಅದಕ್ಕೆ ಅವನು ಕೂಡ ಇವ್ರ ಬಾಯಿ ಮುಚ್ಚೋದಕ್ಕೆ ಏನೋ ಸುಳ್ಳು ಹೇಳಿದಾನೆ ಬರ್ತಾನೆ ಅಂತ. ಅವನು ಎಲ್ಲಿ ಬರ್ತಾನೆ, ಖಂಡಿತ ಏನೂ ಬರಲ್ಲ. ಆದ್ರೆ ನೀವಂತೂ ಯಾವುದೇ ಕಾರಣಕ್ಕೂ ಈ ಮದ್ವೆ ನಿಲ್ಲಬೇಕು, ಅದ್ರ ಕಡೆ ಯೋಚನೆ ಮಾಡಿ ಅಂತಂದ್ರೆ ಖಂಡಿತ ನಾವ್ ಅನ್ಕೊಂಡಂಗಾದ್ರೆ ಎಲ್ಲ ಕೂಡ ನಾವ್ ಅನ್ಕೊಂಡಾಗೆ ಆಗತ್ತೆ ಅಂತ ಹೇಳ್ತಿದ್ರೆ, ನಾವ್ ಅನ್ಕೊಂಡಂಗೆ ಆಗ್ಬೇಕು ಅನ್ನೋದೆಲ್ಲ ಆಗ್ಲೇಬೇಕು, ಆಗ ಮಾತ್ರ ನಾವು ಗೆಲ್ಲೋದಕ್ಕೆ ಸಾಧ್ಯ ಅಂತ ಇಲ್ಲಿ ವೈಶ್ವಕ ಹೇಳ್ತಿದ್ದಾರೆ. ಮಂಜುರಿ, ಮಾನ್ಯತಾ, ವೈಶ್ವಕ ಮೂವರು ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ಒಂದು ದೊಡ್ಡ ಪಿತೂರಿನೇ ಮಾಡಿದ್ದಾರೆ. ಆದ್ರೆ ಇದರ ಯಾವುದೇ ಒಂದು ಸುಳಿವು ಕೂಡ ಇಲ್ಲಿ ಯಾರಿಗೂ ಕೂಡ ಇಲ್ಲ. ರಾಮಾಚಾರಿ ಚಾರು ಮಾತ್ರ ಇಬ್ರು ಕೂಡ ಮದ್ವೆ ಮನೆಯಲ್ಲಿ ಸಂಭ್ರಮದಲ್ಲಿ ತೊಡಗಿದ್ದಾರೆ. ಈ ಕಡೆ ಗಂಡು ಹೆಣ್ಣು ಬಿಂದಾಸ್ ಆಗಿ ಮದ್ವೆ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಾ ಜಬರ್ದಸ್ತ್ ಆಗಿ ಖುಷಿಯಿಂದ ಟೈಮ್ನ ಸ್ಪೆಂಡ್ ಮಾಡ್ತಿದ್ದಾರೆ. ಮದ್ವೆ ಸಂಭ್ರಮ ಅನ್ನೋದು ಎಲ್ಲೇ ಮೀರಿದೆ. ಆದ್ರೆ ಇದೆಲ್ಲದರ ನಡುವೆ ಒಂದು ಕೆಟ್ಟದ್ದು ಆಗುತ್ತಕ್ಕಂತಹ ಚಾನ್ಸಸ್ ತುಂಬಾ ಇದೆ. Because ಕೆಟ್ಟವರು ಇದ್ದಾರೆ ಅಂದ್ಮೇಲೆ, ಕೆಟ್ಟವರು ಇದನ್ನೆಲ್ಲ ಮಾಡ್ತಿದ್ದಾರೆ ಅಂದ್ಮೇಲೆ ಖಂಡಿತ ಕೆಟ್ಟದ್ದು ಹಾಗೆ ಆಗತ್ತೆ. ಅದ್ರ ನಡುವೆ ಈ ಕಡೆ ಚಾರು ಅಂತೂ ತನ್ನ ಫ್ರೆಂಡ್ಸ್ ಹತ್ರ ತನ್ನ ಮದ್ವೆ ಬಗ್ಗೆ ಹೇಳ್ತಿದ್ದಾಳೆ. ಜೊತೆಗೆ ರಾಮಾಚಾರಿ ತುಂಬಾ ಒಳ್ಳೆಯವನು, ಅವನನ್ನ ನಾನು ಪ್ರೀತಿ ಮಾಡಿದೆ, ನನ್ನ ಅದೃಷ್ಟ, ಹಾಗೆ ಹೀಗೆ ನನ್ನ ಮದ್ವೆ ಆಗಿದ್ದು ಯಾವುದೋ ಒಂದು ಸಂದರ್ಭ ಬಂತು, ಅದಕ್ಕೆ ಮರು ಮದ್ವೆ ಆಗ್ಬೇಕಾಗಿದೆ ಅಂತ. ನಿಮ್ಮ ಅಮ್ಮಂಗೆ ಮದ್ವೆ ಎಲ್ಲ ಇಷ್ಟ ಇಲ್ಲ ಅಲ್ವಾ ಅಂದಾಗ ನಮ್ಮ ಮಾಮ್ ಇಷ್ಟಪಟ್ಟಾಗೆ ಗ್ರ್ಯಾಂಡಾಗಿ ಆಗ್ಬೇಕು ಅಂತ ಆಸೆ ಇತ್ತು, ಈಗ ಅದೇ ಆಗ್ತದೆ. ಹೌದು ನಮ್ಮ ಮಾಮ್ಗೆ ಇಷ್ಟ ಇಲ್ಲ, ಆದ್ರೆ ಕೊಲೆ ಮಾಡ್ಬೇಕು ಅಂತ ರಾಮಾಚಾರಿ ನಾನು ಅಷ್ಟು ಕೋಪ ಏನಿಲ್ಲ, ಆದ್ರೆ ನನಗಿತ್ತು ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಚಾರು ರಾಮಾಚಾರಿನ ಕೊಲ್ಲಬೇಕು ಅಂತ ಅನ್ಕೊಂಡಿದ್ಲ, ಮದ್ವೆ ಆದ್ಮೇಲೂ ಕೂಡ ಚಾರು ಬದಲಾಗಿರ್ಲಿಲ್ವಾ? ಆ ಮನೆ ಪ್ರೀತಿ ಈ ರೀತಿ ಬದಲಾವಣೆ ಹಾಗೂ ಹಾಗೆ ಮಾಡ್ಬಿಡ್ತಾ ಏನಾಗ್ತದೆ, ಯಾವ ರೀತಿಯ ಗುಟ್ಟು ಇದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.